ರೆಡಿ ಆಗೈತಿ ನೋಡ್ರಿ. ನೋಡ್ರಿ, ನಮ್ಮ ಮಗು ಮಾಡ್ಯಾನ ಇವತ್ತು ಅವಲಕ್ಕಿ ನಾಷ್ಟ ಮಾಡೋದು. ನನ್ಗೇನು ಕೆಲಸ ಇಲ್ಲ ನೋಡ್ರಿ ಇವತ್ತು.
ಮಕ್ಕಳಿದ್ದ ಮನಿಯೊಳಗ ಹಿಂಗೆ ಇರುದ್ರಿ, ಇರ್ಲಾರ್ದ ಮನಿಯೊಳಗ.
ಹ್ಮ್ ಈ ಪುರಿ ಪುಡ್ಕ ಶುಂಠಿ ಪುರಿ ಊಟ ಮಾಡತ್ತೀವಿ.
ನಾ ಎಂದರ ಕೇಳೇನ್ರಿ?
ಊಟ ಮಾಡೋದು ಬರ್ರಿ. ಈಗ ಮಸ್ತಾಗೆ ಕ್ಯಾಬೇಜ್ ಪಲ್ಯ, ಮಾವಿನಕಾಯಿ ಚಟ್ನಿ. ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮದಿರೇನ? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ತನು ನಾನು ಇದ್ರೆ ಸ್ವಲ್ಪ ಅಡ್ಡಾಡಕತ್ತಿದ್ವಿ ಮ್ಯಾಲೆ, ಅಂದ್ರೆ ಟೆರೆಸ್ ಮ್ಯಾಲೆ ರೀ. ಸಂಜೆ ಮುಂದೆ ಆಗೈತೆ ಮಮ್ಮಿ ಪಾನಿಪುರಿ ಮಾಡೋಣ ಅಂಥೇಳಿ ಪಾನಿಪುರಿ ತರಾಕ ಹೋಗ್ಬೇಕಂತ ಅಂದ್ಕೊಂಡಿವಿ ನೋಡ್ರಿ. ಮ್ಯಾಲೆ ಇವು ಎಷ್ಟು ಚಂದ ಕಾಣಕತ್ತೈತ್ಲ. ಈ ಕಡೆ ಸೂರ್ಯ ಮುನ್ಗಾಕತ್ತಾನ, ಈ ಈ ಕಡೆ ಚಂದ್ರ ಹುಟ್ಟ್ಯಾನ. ಹಿಂಗಾಗಿ ಫುಲ್ ನೋಡಾಕ ಒಂಥರ ಖುಷಿ ಆಗುತ್ತಲ್ರಿ. ಇವತ್ತು ಈವ್ನಿಂಗ್ ಟೈಮ್ ಸ್ನ್ಯಾಕ್ಸ್ ಇರಲಿ ಪಾನಿಪುರಿ ಮಾಡ್ಬೇಕಂತೇಳಿ ಪಾನಿಪುರಿ ತಂದಿದ್ವಿ ರೆಡಿಮೇಡ್ ರೀ. ನೀವು ಫ್ರೈ ಮಾಡ್ಕೊಂಡ ಅದು ಪಾನಿ ಮತ್ತು ಪಲ್ಯ ಎಲ್ಲ ಅಂತಾನು ಮಾಡ್ತಾಳು. ಒಂದು ತಿಂಗಳಾಯ್ತು ಪಾನಿಪುರಿ ಮಾಡಿದ್ದಿಲ್ಲ ರೀ. ನಾವು ಹೆಚ್ಚು ಹೊರಗಡೆ ತಿನ್ನಕ್ಕೆ ಹೋಗಂಗಿಲ್ಲಲ್ಲ, ಹಿಂಗಾಗಿ ಮನೆಯೊಳಗನ ಮಾಡ್ಕೊಂಡು ತಿನ್ನೋದು. ಅದಕ್ಕಂತೇಳಿ ಒಂದು ಪ್ಯಾಕೆಟ್ ತಂದಿದ್ದೀವಿ ರೀ. ಇದಕ್ಕೆ ನೈಂಟಿ ರುಪೀಸ. ಒಂದು ಮೂರಿಂದ ನಾಲ್ಕು ಸಲ ಆಗುತ್ತಿದ್ದು. ಇಲ್ಲೇ ಹೋಗಿ ನಾನು ತನು ಹೋಗಿ ತೊಗೊಂಬಂದೀವ್ರಿ. ಮತ್ತು ನಮ್ಮ ಮನೆಯವ್ರಿಗೆ ಹೇಳ್ಬಿಟ್ರೆ ಅವ್ರು ಬೈಯಾಕ ಸ್ಟಾರ್ಟ್ ಮಾಡ್ಬಿಡ್ತಾರ. ಈಗ ನಂದು ಮತ್ತು ನನ್ನ ಮಗಳದು ಕಿತಾಪತಿ ಸ್ಟಾರ್ಟ್ ಆಗುತ್ತೆ, ಪಾನಿಪುರಿ ಮಾಡ್ಕೊಂಡು ತಿನ್ನೋದು. ಮನು ಇದ್ರೆ ಕರಾಟೆ ಕ್ಲಾಸಿಗೆ ಹೋಗ್ಯಾರ, ನಮ್ಮ ಮನೆಯವ್ರು ಇದ್ರೆ ಅವ್ರ ಫ್ರೆಂಡ್ ಜೊತೆ ಹೋಗ್ಯಾರು. ಅವ್ರು ಬರೋದು ಎಂಟು ಎಂಟೂವರೆ ಆಗುತ್ತೆ ರೀ. ಅಷ್ಟೊಂದಕ್ಕೆ ನಾವು ಮಾಡಿ ತಿಂದು ಅವ್ರಿಗೆ ಅಷ್ಟೇ ಇಟ್ಟಿರ್ತೀವಿ. ಈಗ ಹೋಗಿ ಅಂಗಡಿ ಹೋಗಿ ತೊಗೊಂಬಂದಿವ್ರಿ. ಫುಲ್ ಶೆಕೆ ಅಂತೂ ಇಷ್ಟ ಐತ್ಲ ಬಿಜಾಪುರ ಒಳಗೆ. ಯಪ್ಪ ದೇವರೇ, ಸಾಕಾಗ್ಬಿಟ್ಟೈತಿ ಬಿಸ್ಲಿಗಂತೂ. ಬೆಲ್ಲ ಇದ್ದಿತ್ತಿಲ್ಲ, ಮತ್ತೆ ಬೆಲ್ಲನೂ ತೊಗೊಂಡ್ ಬಂದ್ವಿ ಪಾನಿಪುರಿ ಮಾಡಕ್ಕೆ. ಅಂದ್ರೆ ಪಾನಿ ಮಾಡಕ್ಕೆ ಬೆಲ್ಲ ಬೇಕಾಗ್ತೈತಲ್ರಿ ಅಂತನೂ ಡ್ರೆಸ್ ಚೇಂಜ್ ಮಾಡ್ಕೊಂಡ್ ಬಂದ್ಲು. ಮತ್ತೆ ಚಾ ಪುಡಿನೂ ಇದ್ದಿತ್ತಿಲ್ಲ, ಅದನ್ನ ಸ್ವಲ್ಪ ತೊಗೊಂಬಂದ್ವಿ. ಇನ್ನು ನಾನು ಪಾನಿಪುರಿ ಫ್ರೈ ಮಾಡ್ತೀನಿ. ನಾನು ತನು ಇದ್ರೆ ಏನು ಮಾಡ್ತೀನಿ?
ಒಂದು ಬಟಾಟೆ
ಒಂದು ಬಟಾಟೆ, ಒಂದ್ ಎರಡು.
ಒಂದೆರಡು.
ಕೆಲಸ ಇರ್ಲಿಕ್ಕಂದ್ರೆ ಇದೇ ರೀತಿ ಮಾಡೋದು ನೋಡ್ರಿ. ಮಾಡೋದು ತಿನ್ನೋದು, ದಪ್ಪ ಆಗೋದು. ನಮ್ಮ ತನು ಅಂದ್ರು ಮತ್ತೆ ಸೂಟೆ ಆಗಿ ಒಂದ್ ಸ್ವಲ್ಪ ಮತ್ತೆ ದಪ್ಪ ಆಗ್ಬಿಟ್ಟಾವು. ದಪ್ಪ ಆಗಿ ಅಂದ್ರೆ ಸಿಟ್ಟು ಭಾಳ ಬರ್ತೈತಿ ಈಕಿಗೆ. ಯಾಕಂದ್ರೆ ಊಟ ಮಾಡೋದು ಮನ್ಕೊಂಡ್ಬಿಡೋದ್ರಿ. ಮತ್ತೆ ಬೇರೆ ಏನು ಕೆಲಸ ಇರಲ್ಲ. ಏನು ಕಾಲೇಜ್ ಸ್ಟಾರ್ಟ್ ಯಾವಾಗ ಆಗ್ತೈತಿ ಮತ್ತೆ ಹೋಗೋ ತನಕ ಇದನ್ನೇ ಕೆಲಸ. ನನ್ನ ಮಗ ಮಾತು ಕೇಳ ಇರೋ ತನಕ ಕಮ್ಮು ತಿನ್ನೋದಂತ ಮತ್ತೇನಿಲ್ಲ. ಹ್ಮ್ ಹ್ಮ್ ಎರಡು ದಿವಸದಿಂದ ಮನೆಯೊಳಗೆ ಪುರಿ ಮಾಡ್ಬೇಕಂತೇಳಿ ಅನ್ಕೊಳಕತ್ತಿದ್ದೀನಿ ರೀ. ಬರೀ ಅನ್ಕೋದಾಗೈತಿ, ಕಡೆಗೆ ಮಾಡೋದಾಗ್ಲಿಲ್ಲ. ನಮ್ಮ ತನುದ್ರ ಇಲ್ಲ ಮಮ್ಮಿ ಹೋಗಿ ತಂದ್ಬಿಟ್ಟ ಹೋಗಿ ತಂದ್ಬಿಟ್ಟ ಮಾಡ್ಬಿಡೋಣ, ಸುಮ್ಮನೆ ನೀವು ಅನ್ಕೊಂತೀರಿ ಮಾಡ್ತೀರಿ ಮಾಡ್ತೀನಿ ಮಾಡೋದೇ ಇಲ್ಲ. ಅದಕ್ಕಂತೇಳಿ ಈಸಿ ಆಗ್ತಾವು. ಈ ರೀತಿ ತಂದು ಇಟ್ಬಿಟ್ರೆ ನಮ್ಮ ತನು ಇದ್ರೆ ತನಗೆ ಯಾವಾಗ ಮಾಡಂಗ ಅನಿಸುತ್ತಿಲ್ಲ ಮಾಡಿ ತಂದು ಕೊಡ್ತಾವ, ತಿಂದು ಸುಮ್ ಕುದ್ರದ ಬೆಸ್ಟ್ ಅನ್ಸುತ್ತೆ. ಅದು ಒಂದ್ಸಲ ಮಾಡಿ ತೋರಿಸ್ತೀನಿ ರೀ ಮನೆಯೊಳಗೆ ಪಾನಿಪುರಿ ಹೆಂಗೆ ಮಾಡೋದು ಅಂತೇಳಿ. ಅಂದ್ರೆ ಈಸಿಯಾಗಿ ಮಾಡ್ಕೋಬೋದು, ಹೊರಗಡೆ ತಿನ್ನೋಕ್ಕಿಂತ ಮನೆಯೊಳಗೆ ಮಾಡ್ಕೋಬೋದು ಬೆಸ್ಟ್ ಅಲ್ರಿ. ಮಾಡಕ್ಕೆ ಆಗ್ಲಿಕ್ಕಂದ್ರೆ ಈ ರೀತಿ ಯೂಸ್ ಮಾಡ್ಕೋಬೋದು. ಈಗಂತೂ ಎಲ್ಲ ಕಡೆ ಸಿಗ್ತಾವ್ರಿ ಕಿರಾಣಿ ಸ್ಟೋರ್ ಒಳಗಂತೂ.
ಏನು ಹಪ್ಪಳ ಫ್ರೈ ಮಾಡಿದಷ್ಟೇ ಈಜಿ ಪಾನಿಪುರಿ ಫ್ರೈ ಮಾಡೋದು. ಒಂದು ಹತ್ತು ನಿಮಿಷ ಒಳಗಡೆ ಒಂದು ಬುಟ್ಟಿ ಫ್ರೈ ಮಾಡ್ಕೋಬೋದು. ಯಾರಿಗೆಲ್ಲ ಪಾನಿಪುರಿ ಅಂದ್ರೆ ಇಷ್ಟ ಅಂತ ಹೇಳಿ ಕಮೆಂಟ್ ಬಾಕ್ಸ್ ಒಳಗೆ. ನನ್ನ ಮಗಳಿಗಂತೂ ಸಿಕ್ಕಾಪಟ್ಟೆ ಇಷ್ಟ ರೀ. ಡೈಲಿ ಮಾಡಂದ್ರೆ ಡೈಲಿ ಮಾಡ್ತಾವೆ, ಡೈಲಿ ತಿಂತಾವೆ. ನನಗೂ ಇಷ್ಟ, ಬಟ್ ಡೈಲಿ ಮಾಡಿ ತಿನ್ನೋದು ಅಷ್ಟೊಂದು ಹೆಲ್ದಿ ಅಲ್ಲಲ್ರಿ, ಅದಕ್ಕಂತ ಮಾಡಕ್ಕೆ ಇಷ್ಟ ಆಗಲ್ಲ. ನನಗೂ ಇಷ್ಟ ಪಾನಿಪುರಿ.
ಯಾ ಹೆಣ್ಮಕ್ಳಿಗೆ ಇಷ್ಟ?
ಯಾವ ಹೆಣ್ಮಕ್ಳಿಗೆ ಇಷ್ಟ ಇಲ್ಲ ಹೇಳ ಅಂತ ಹೇಳ್ತಾವ ನನ್ನ ಮಗಳು. ಆಲ್ಮೋಸ್ಟ್ ಎಲ್ಲರಿಗೂ ಇಷ್ಟನೇ ರೀ. ಅಂದ್ರೆ ಹಿಂದಿನ ಕಾಲದೊಳಗೆ ಇದ್ದವ್ರಿಗೆ ಅಷ್ಟೊಂದು ಇಷ್ಟ ಆಗಲ್ಲ. ನಮ್ಮ ಮಮ್ಮಿಗೆ ಅಥವಾ ನಮ್ಮ ಅತ್ತಿಗೆ, ನಮ್ಮ ಒಂದ್ ಸ್ವಲ್ಪ ಓಲ್ಡ್ ಇದ್ದಿರ್ತಾರಲ್ರಿ, ಅವ್ರಿಗೆ ಇಷ್ಟ ಆಗಂಗಿಲ್ಲ. ಅಂದ್ರೆ ತಿನ್ನೋದೇ ಗೊತ್ತಾಗಂಗಿಲ್ಲ ಆ್ಯಕ್ಚುಲಿ. ಒಂದ್ಸಲ ತಿಂದ್ಬಿಟ್ರೆ ಅದ್ರ ಟೇಸ್ಟ್ ಗೊತ್ತಾಯ್ತಿಲ್ಲ, ಅವಾಗ ಇಷ್ಟ ಆಗ್ತೈತಿ. ಇನ್ನೇ ಮಾತು ಹೇಳ್ಕೊತ ಕೂತ್ರೇನು ಫ್ರೈ ಮಾಡ್ತೀರಂತ ನನ್ನ ಮಗ ಇಲ್ಲಂದ್ರು. ಈ ಇತ್ತೀಚೆಗೆ ಇವು ಬಂದವ್ರಿ. ಫಸ್ಟ್ ಎಲ್ಲ ನಾನು ಕೈಯಲ್ಲೇ ಮಾಡಿ ಕೊಟ್ಟಿದ್ದೆ, ಒಂದು ಬುಟ್ಟಿಗಟ್ಲೆ ಮಾಡಿರ್ತಿದ್ದೆ ನನ್ನ ಮಕ್ಕಳಿಗೆ.
ಇದ್ದು ಗೊತ್ತಿದ್ದಿಲ್ಲ ಒಟ್ಟಿ.
ಹಾ, ಗೊತ್ತಿದ್ದಿಲ್ಲ. ಯಾಕಂದ್ರೆ ನಾವು ಅಂಗಡಿ ಜಾಸ್ತಿ ಹೋಗ್ತಿದ್ದಿಲ್ಲ ರೀ. ನಮ್ಮ ಮನೆಯವರನ್ನೇ ಎಲ್ಲ ತರೋದು ಬರೋದು ಎಲ್ಲ ನಮ್ಮ ಮನೆಯವರ ಮಾಡ್ತಿದ್ರು. ಈಗೆಲ್ಲ ಅಂಗಡಿ ಹೋಗೋದು ಗೊತ್ತಾಗೈತಿ. ಮತ್ತೆ ಎಲ್ಲಿ ಬೇಕಾದಲ್ಲಿ ಸೂಪರ್ ಮಾರ್ಕೆಟ್ ಒಂದ್ ಆಗ್ಯಾವಲ್ರಿ, ಹಿಂಗಾಗಿ ಅಲ್ಲಿ ಹೋಗ್ಬಿಟ್ರೆ ಏನೈತಿ ಏನಿಲ್ಲ ಅಂತ ಎಲ್ಲ ಗೊತ್ತಾಗ್ತೈತಿ. ಈ ಬಿಜಾಪುರ ಒಳಗಂತೂ ಎಲ್ಲಿ ಬೇಕಾದಲ್ಲಿ ಓಣಿಗೆ ಒಂದು ಎರಡು ಸೂಪರ್ ಮಾರ್ಕೆಟ್ ಆಗ್ಬಿಟ್ಟಾವ. ನಮ್ಮ ಏರಿಯಾದೊಳಗ ಒಂದು ಎರಡು ಅದಾವ್ರಿ. ಮತ್ತೆ ಕಿರಾಣಿ ಸ್ಟೋರ್ ಅಂತೂ ಒಂದ್ ಮಾರಿಗೆ ಒಂದ್ ಅದಾವು. ಯಾಕೆಂದ್ರೆ ಸಣ್ಣ ಅದಾವಲ್ಲ ಈ ಸಲ, ಮೊನ್ನೆ ದೊಡ್ಡ ಇದ್ದು ಹೌದಲ್ಲ. ಅದು ಬೇರೆ ಬ್ರ್ಯಾಂಡ್ ಇತ್ತು ಕಾಣ್ತದೆ.
ಹ್ಮ್ ನಾ ಕೇಳ
ಹಾಗಾದ್ರೆ ನೈಂಟಿ ರುಪೀಸ್ ಇಷ್ಟು ಟೋಕನೇ ಬಂದವು.
ನೈಂಟಿ ಸಣ್ಣ. ಇದು ನಿಮ್ಮ ಬಾಯಿ.
ಹ್ಮ್ ನೈಂಟಿ ಅಂದ್ರೆ ಸಣ್ಣ, ನೈಂಟಿ ಅಂದ್ರೆ ಸಣ್ಣ ಅದಾವ.
ಹ್ಮ್
ಅಷ್ಟೇ ತೊಗೊಂಡಿರೋ ನಾವು ಅರ್ಧ ಕೆಜಿ ಫುಲ್ಲ ತಂದಿದೀವಿ ಇದೇ ಬ್ರ್ಯಾಂಡ್.
ಹ್ಮ್ ಏ ಬೇರೆ.
ಹ್ಮ್ ಫ್ರೈ ಮಾಡೋಣ ಏನಾಗ್ತಾವ ಅಂತಂದ್ರೆ ಕಡ್ಲಿಕಾಳು ಮತ್ತೆ ಬಟಾಟಿ ಕುದ್ಸಾಕತ್ತಾಳು. ಹ್ಮ್ ಬಿಡಿ ಸಾಕು.
ಫೋಟೋ ಹಾಕ್ಬಿಡ್ಲಿ.
ಹ್ಮ್
ಸಾಸ್ ಗ್ರೀನ್ ಚಟ್ನಿ
ಏ ಮಾಡ್ಕೊತೀನಿ.
ಹಾಕ್ತೀನಿ.
ಹಾಗಾದ್ರೆ ಎಷ್ಟು ಮಸ್ತ್ ಹಾಕತ್ತಾವು. ಏನ್ ನಾವೇನ್ ಮಾಡಿದ್ದಲ್ಲ, ಬೇರೆದವ್ರು ಮಾಡ್ಕೊಟ್ಟಿದ್ದು. ಮಸ್ತ್ ಆಗತ್ತೆ. ರೆಡಿಮೇಡ್ ಎಲ್ಲ ಚಲೋನೇ ಆಗ್ತಾವ್ರಿ. ಆದ್ರೆ ತಿನ್ನಾಕ ಮಾತ್ರ ಸ್ವಲ್ಪ ಬಾಯಿಗೆ ಇಕ್ಕಿಸ್ತಾವ ಇವು. ಮನೆಯಿಂದ ಮೆತ್ತಗಿರ್ತಾವಲ್ಲ ಇವು, ಸ್ವಲ್ಪ ಬಿರುಸಿರ್ತಾವ. ಬಟ್ ಏನು ಮಾಡಕ್ಕಾಗಲ್ಲ, ಸುಮ್ಮನೆ ತಿಂತಾ ಇರು.
ಸ್ವಲ್ಪ ಹಾಕಿ ನಮ್ಮ ಸಾಲ್ಟ್.
ಮಧ್ಯಾಹ್ನದಾಗೂ ಹಂಗಾಗಿತ್ತು ಸಾಂಬಾರು.
ಸಾಲ್ಟ್ ಆಗಿತ್ತಿಲ್ಲ.
ಹ್ಮ್ ಖಾರ ಆಗಿತ್ತು.
ಖಾರ ಆಗಿತ್ತ.
ಹ್ಮ್ ಹಾಗಾದ್ರೆ ಎರಡು ನಿಮಿಷ ಒಳಗೆ ಬುಟ್ಟಿಗೆ ತುಂಬಾಕ್ ಬಂತು. ಇನ್ನೊಂದ್ ಎರಡು ಸಲ ಕರ್ದ್ ಬಿಟ್ರೆ ಆಯ್ತು, ತುಂಬಿಡ್ತೈತಿ. ಈಗ ಪಾನಿಪುರಿ ಫ್ರೈ ಮಾಡೋದೈತಿ ನೋಡ್ರಿ. ನನ್ನ ಕೆಲಸ ಮುಗೀತು, ಇನ್ನು ನಮ್ಮ ತಮ್ಮನ ಕೆಲಸ ಸ್ಟಾರ್ಟ್ ಆಗುತ್ತೆ. ಆಕಿ ಪಾನಿ ಮತ್ತು ಪಲ್ಯದೆಲ್ಲ ಮಾಡ್ತಾಳು. ಹಾಗಾದ್ರೆ ಒಂದು ಬುಟ್ಟಿ ಫ್ರೈ ಮಾಡಿದ್ದೀನಿ. ಫೈನಲಿ ಪಾನಿಪುರಿ ರೆಡಿ ಆಗೈತಿ ನೋಡ್ರಿ. ಪುರಿ ಪಲ್ಯ ಇವತ್ತ ಮ್ಯಾಂಗೋ ಪಾನಿ ಮಾಡಿದ್ದು. ಮ್ಯಾಂಗೋ ಕಟ್ ಮಾಡಿ ಹಾಕಿವಿ. ಇದು ಸ್ವೀಟ್ ಪಾನಿ ಇದು.
ಬರೀ ನೀರೇ ಹಾಕ್ಯಾರ ನಮ್ಮ ಮಮ್ಮಿ ಅಂತ.
ಹಾ,
ನೀರೇ ಹಾಕಿರ ಅಂದೆ.
ಭಾಳ ಖಾರ ಆಗಿತ್ತದು, ಅದಕ್ಕೊಂಚೂರು ನೀರು ಹಾಕಿದ್ವಿ. ಇದು ಖಾರ, ಇದು ಪಲ್ಯ. ಇನ್ನ ತಿನ್ನೋರಿ ನಮ್ಮ ಮನೆಯವರು ಮತ್ತೆ ನಮ್ಮ ಮನು ಇನ್ನ ಬಂದಿಲ್ಲ. ಇನ್ನು ಅಂತನೂ ಸ್ವಲ್ಪ ತಿಂದ್ಬಿಟ್ಟ ವಾಕಿಂಗ್ ಮಾಡ್ತೀವ್ರಿ. ಲೇಟ್ ಮಾಡಿ ತಿಂದ್ಬಿಟ್ರೆ ನಮ್ಗೆ ಅದು ಡೈಜೆಷನ್ ಆಗಲ್ಲ. ಅದಕ್ಕಂತ ಹೇಳಿ ನಾವು ಸ್ಟಾರ್ಟ್ ಮಾಡ್ತೀವಿ ನಾ ಅಂತನು. ಬಾತನು. ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮದಿರೇನ? ನಾವು ಆರಾಮದೀವಿ ನೋಡ್ರಿ. ಇವತ್ತ ಬೆಳಗಿನ ನಾಷ್ಟ ಸ್ಟಾರ್ಟ್ ಆಗೈತಿ. ಇವತ್ತು ಶುಕ್ರವಾರ ಬೆಳಗ್ಗೆ ಎಂಟೂವರೆ ಆಗೈತ್ರಿ. ನಮ್ಮ ಮನೆಯವರು ಹೊರಗಡೆ ಹೋಗ್ಯಾರ, ಅಂದ್ರೆ ಬೇರೆ ಕೆಲಸ ಐತೆ ಅಂತ ಬೇರೆ ಊರಿಗೆ ಹೋಗ್ಯಾರ. ಹಿಂಗಾಗಿ ನಾನು ತನು ಮನು ಮೂರು ಮಂದಿ ನಾಷ್ಟ ಮಾಡತ್ತೀವಿ ನೋಡ್ರಿ. ನಮ್ಮ ಮನು ಮಾಡ್ಯಾನ ಇವತ್ತು ಅವಲಕ್ಕಿ ಸ್ಪೆಷಲ್ ಆಗಿ. ಇವತ್ತ ಮನು ನೋಡ್ರಿ, ಒಂದು ಕ್ಯಾಮ್ರಾ ಹಿಂದ್ ಕುಂದಿ ಮಾಡಿಸಿ ಕುಂದ್ರೋದು ಪದ್ಧತಿ. ಆ ಮನು ಮಾಡಿದ್ದ ಅವಲಕ್ಕಿನ ನಾಷ್ಟ ಮಾಡೋದು. ನನ್ಗೇನು ಕೆಲಸ ಇಲ್ಲ ನೋಡ್ರಿ ಇವತ್ತ. ಮನು ಕಸ ಗುಡ್ಸ್ಯಾನು ಮತ್ತು ಅವಲಕ್ಕಿ ಮಾಡ್ಯಾನು. ಇನ್ನ ತಿನ್ನೋದು ಕುಂದ್ರೋದು ಅಷ್ಟೇ ಕೆಲಸ. ಬೆಳಗ್ಗೆ ಒಂದು ಗ್ಲಾಸ್ ಸೌತಿಕಾಯಿ ಜ್ಯೂಸ್ ಮಾಡ್ಕೊಂಡು ಕುಡ್ದೀವಿ ನಾನು ನಮ್ಮ ಮನೆಯವರು. ಅದು ಜ್ಯೂಸ್ ಕುಡಿದ್ಬಿಟ್ಟು ಕೆಲ್ಸಕ್ಕೆ ಹೋದ್ರು. ನಮ್ಮ ಮನು ಇದ್ರೆ ಅವಲಕ್ಕಿ ಮಾಡಿಕೊಟ್ಟಾನ. ಇನ್ನು ಅವಲಕ್ಕಿ ತಿಂದ್ಬಿಟ್ಟು ಮಧ್ಯಾಹ್ನ ಅಡುಗೆ ಸ್ಟಾರ್ಟ್ ಮಾಡೋದ್ರಿ. ಮತ್ತೆ ಜೋಳ ಹಸನು ಮಾಡ್ಬೇಕಾಗೈತಿ. ಜೋಳದ ಹಿಟ್ಟೊಂದು ಮುಗ್ದೈತೆ. ಹಿಂಗಾಗಿ ತಮ್ಮನು ಕಾಣಿಸುತ್ತೆ ಇಲ್ಲೋ ಗೊತ್ತಿಲ್ಲ ಮನು, ಅದ್ ಮುಂದೆ ಬಂದು ಕುಂತ್ ಬಿಟ್ಟಿನಿ. ಸಾಕ ಬರೀ ನಾಷ್ಟ ಮಾಡ್ದ. ಮನು ಮಾಡಿದ್ದ ಅವಲಕ್ಕಿನ. ಮನುಗ ಅವಲಕ್ಕಿ ಅಂದ್ರೆ ಭಾಳ ಇಷ್ಟ ಆಗ್ತೈತ್ರಿ. ಡೈಲಿ ಮಾಡಿಕೊಟ್ರು ಬ್ಯಾಸ ಆಗಂಗಿಲ್ಲ ಅವನಿಗೆ. ಯಾಕೆ ಹೇಳ್ಬಾರ್ದನ?
ಇವತ್ತು ಸ್ಪೆಷಲ್ ಆಗಿ ಬೇರೆ ಥರ ಮಾವಿನಕಾಯಿ ಚಟ್ನಿ ಮಾಡಾಕ್ತಿದ್ದೀನಿ. ಅಂದ್ರೆ ನನ್ನ ಸ್ಟೈಲ್ ಒಳಗೆ ಒಂದ್ಸಲ ನಾನು ರೆಸಿಪಿ ಶೇರ್ ಮಾಡ್ಕೊಂಡಿದ್ದೀನಿ. ಇದೊಂದು ರೀತಿ ರೀ. ಇಲ್ಲಿ ಮಾವಿನಕಾಯಿನ ಕಟ್ ಮಾಡಿ ಹಾಕಿದ್ದೀನಿ. ಇದಕ್ಕೆ ಒಂದು ಗಡ್ಡಿಯಷ್ಟು ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಕರ್ಬೇವು ಸೊಪ್ಪು, ಸ್ವಲ್ಪ ಕೊತ್ತಂಬರಿ. ಈಗ ಆಲ್ರೆಡಿ ಕ್ಯಾಬೇಜ್ ಪಲ್ಯ ಮಾಡಿ ಇಟ್ಟಿದ್ದೀನಿ ರೀ. ಮಾವಿನಕಾಯಿ ಚಟ್ನಿ ಮಾಡಿ ಚಪಾತಿ ಮಾಡಿಬಿಡ್ತೀನಿ ಅಷ್ಟೇ. ಸ್ವಲ್ಪ ಕೊತ್ತಂಬರಿ, ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಖಾರದ ಪುಡಿ. ಉಳ್ಳಾಗಡ್ಡಿ ಮತ್ತು ಕಡ್ಲಿಬೇಳೆ ಏನು ಹಾಕೋದಿಲ್ರಿ. ಫಸ್ಟ್ ಒಂದ್ಸಲ ಕಡ್ಲಿಬೇಳೆ ಮತ್ತು ಉಳ್ಳಾಗಡ್ಡಿ ಹಾಕಿ ಮಾಡಿ ತೋರಿಸಿದ್ದೆಲ್ಲ. ಇದು ಸಿಂಪಲ್ ರೀ, ಪಟ್ ಅಂತ ಮಾಡ್ಕೊಂಡ್ಬಿಡ್ಬೋದು. ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಖಾರದ ಪುಡಿ, ಉಪ್ಪು ರುಚಿಗೆ ತಕ್ಕಷ್ಟು. ಇದು ಪಟ್ ಅಂತ ಮಾಡ್ಕೊಂಡ್ಬಿಡ್ಬೋದ್ರಿ ಒಂದು ಐದು ನಿಮಿಷ ಒಳಗಡೆ. ರುಚಿಗೆ ತಕ್ಕಷ್ಟು ಉಪ್ಪು. ಸ್ವಲ್ಪ ಮಾವಿನಕಾಯಿ ಹುಳಿ ಜಾಸ್ತಿ ಇದ್ರೆ ಸ್ವಲ್ಪ ಉಪ್ಪು ಜಾಸ್ತಿ ಹಾಕೋಬೇಕಾಗುತ್ತೆ. ಇವು ಹುಳಿ ಜಾಸ್ತಿ ಇದಾವೆ ಮಾವಿನಕಾಯಿ, ಸ್ವಲ್ಪ ಬೆಲ್ಲನೂ ಜಾಸ್ತಿ ಹಾಕ್ತೀನಿ ನಾನು. ರುಚಿದಷ್ಟು ಜೀರಿಗೆ. ಈ ಬ್ಯಾಸಿಗೆ ಒಳಗಂತೂ ಜೀರಿಗೆ ಜಾಸ್ತಿ ಯೂಸ್ ಮಾಡೋದು ಒಳ್ಳೇದು. ಅಂದ್ರೆ ತಂಪಾಗುತ್ತೆ, ಜಾಸ್ತಿ ನೀರು ಕುಡಿಯಂಗಿಲ್ಲ, ಹಿಂಗಾಗಿ ಹೀಟ್ ಆಗುತ್ತಲ್ಲ, ಅವಾಗ ಜಾಸ್ತಿ ಜೀರಿಗೆ ಯೂಸ್ ಮಾಡಿಬಿಟ್ರೆ ಸ್ವಲ್ಪ ತಂಪಾಗುತ್ತೆ. ಮತ್ತೆ ಇದಕ್ಕೆ ಸ್ವಲ್ಪ ಬೆಲ್ಲ, ಸ್ವಲ್ಪ ಜಾಸ್ತಿನೇ ಹಾಕ್ತಿದ್ರೆ ಮಾವಿನಕಾಯಿ ಅಂತೂ ಭಾಳ ಅಂದ್ರೆ ಭಾಳ ಹುಳಿ ಅದಾವು. ಸ್ವಲ್ಪ ಬೆಲ್ಲ ಹಾಕಿ ರುಬ್ಕೊಂಬಿಡೋದ್ರಿ ಸಣ್ಣಗೆ. ನಮ್ಮ ತನು ಚಪಾತಿ ಮಾಡಿ ಕೊಟ್ಟಾವ್ರಿ ಮನುಗ. ನಿನ್ನೆ ಹಿಟ್ಟಿತ್ತ ಸ್ವಲ್ಪ, ಅದಕ್ಕೆ ಇಲ್ಲಿ ಇಟ್ಟಾರ ಮಾಡಿಬಿಟ್ಟು ತಿಂದಾರ ಒಂದೆರಡು. ಹೆಸ್ರಿ ಇನ್ನು ನಾನು ಮಾಡ್ಬೇಕು, ಹಿಟ್ಟು ಕಲಸಿಟ್ಟೈತಿ ರೀ. ಈ ರೀತಿ ರುಬ್ಕೊಂಡ್ಬಿಟ್ಟು ಇದಕ್ಕೆ ಒಗ್ಗರಣೆ ಹಾಕೊಂತೀನಿ ನಾನು. ಸಿಂಪಲ್ ಆಗಿ ಸ್ವಲ್ಪ ಹಿಂಗ ಮತ್ತು ಜೀರಿಗೆ ಹಾಕ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಒಗ್ಗರಣೆ ಹಾಕ್ತೀನಿ ರೀ. ಒಂದೆರಡು ಚಮಚ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬಿಸಿ ಆಗಲಿ. ಈ ಒಗ್ಗರಣೆ ಹಾಕ್ತೀನಿ ಅಂತೇಳಿ ಎಣ್ಣೆ ಕಾಸಕ್ಕೆ ಇಟ್ಟಿದ್ದೀನಿ. ನಮ್ಮ ತನು ಇದ್ರ ಪಾನಿಪುರಿ ಟ್ರೈ ಮಾಡಾಕತ್ತಾವು.
ಮಗ ತಿನ್ನೇನ್ ನೋಡಿ.
ಅಕ್ಕ ಹಂಗಂದ್ ಬಂದ್ ಮಾಡ್ರಿ, ಬಂದ್ ಮಾಡ್ರಿ, ಬೇಡ ಯಾರಿಗೂ ಬೇಡ ಹಂಗಂದ್ರೆ.
ಅಯ್ಯೋ, ಇನ್ನಾಗಿತ್ತಿ ಪ್ಲೇಟ್ನಾಗ ಹಾಕಿಡು.
ಸಾಕು. ನಾ ಕೊಡ್ಲೆ ಸಾಕು.
ಮನ್ಯಾಗಿದ್ರು ಇದ ಕಿರಿಕಿರಿ ನೋಡ್ರಿ ಮಕ್ಕಳದು.
ಏ ಸಾಕ, ಊಟ ಮಾಡಕತ್ತೀವಿ.
ಹಾ ಹಾಕು.
ನಿನ್ನೆ ಪಾನಿಪುರಿ ಮಾಡಿದ್ದೀವಲ್ರಿ, ಸ್ವಲ್ಪ ಪಾನಿ ಉಳ್ದೈತಿ ಅದು. ಅದಕ್ಕಂತೇಳಿ ಮತ್ತೆ ಅದನ್ನ ತಿನ್ನಕಿಲ್ಲ. ನನ್ ಮ್ಯಾಲ ತಂದು ಹಿಡಿಯಪ್ಪ ನೀ ಕ್ಯಾಮ್ರಾ. ಸರಿ, ನಾವೊಂದ್ ಏನಾರ ಮಾಡ್ಬೇಕಂದ್ರೆ ಇಬ್ಬರದೊಂದ್ ಏನಾರ ಕಿರಿಕಿರಿ.
ಪಾನಿಪುರಿ ಕೇಳದುತ್ತವೆ ಮಾವಾನಿ
ಸರಿ, ಹಿಂಗೆ ಇರ್ತೈತಿ ನೋಡ್ರಿ ಮಕ್ಳಿದ್ ಮನ್ಯಾಗ.
ಮಕ್ಕಳಿದ್ದ ಮನಿಯೊಳಗ ಹಿಂಗೆ ಇರೋದ್ರಿ, ಇರ್ಲಾರ್ದ ಮನಿಯೊಳಗ ಹೆಂಗಿರ್ತೈತಿ?
ಹ್ಮ್ ಅದೆಲ್ಲ ಮಾತಾಡ್ಬಾರ್ದು ನಾವು.
ಗುಲಾಬಿ ಸಾಡಿ.
ನಮ್ ತನುದರ ಕಿರಿಕಿರಿ ಸ್ವಲ್ಪ ಐತಿ ಮನ್ಯಾಗ.
ಇದು ಹಾಸ್ಟೆಲ್ ಹಾಸ್ಟೆಲ್ ಹಾಕ.
ಹ್ಮ್ ಹಾಸ್ಟೆಲ್ ಹಾಕ್ತೀನಿ. ಈ ಚಟ್ನಿ ಒಗ್ಗರಣೆ ಹಾಕತ್ತಿಲ್ಲ ನಾನು.
ನಾವು ಬೇಡ.
ಮಾಡ್ ಚಪಾತಿ ಮಾಡ್ಬೇಕ, ಅಜ್ಜ ಡಬ್ಬಿ ಕೊಟ್ಟು ಕಳಿಸ್ಬೇಕ ಪಪ್ಪ ಯಾರು.
ಕೊಡು ಬೇಡ.
ಹ್ಮ್ ಕೊಡು, ಅವಾಗ ಮಾಡ್ಲಲ್ಲ. ಈ ಪಾನಿಪುರಿ ತಿಂದು ಊಟ ಯಾವಾಗ ಮಾಡುದು? ಟೈಮ್ ಇಲ್ಲ ಟೇಬಲ್ದಾಗೆಲ್ಲ. ಈಗಿನ ಮಕ್ಳಿಗೆ ರೊಟ್ಟಿ ಚಪಾತಿ ಇಷ್ಟು ಹತ್ತಂಗಿಲ್ಲ, ಬರೇ ಪಾನಿಪುರಿ ಬೇಲ್ಪುರಿ ಏನೋ ಅಂತಾರಲ್ಲ, ಆ ಪುರಿ ಈ ಪುರಿ ಪುಡ್ದಾಗ ಶುಂಠಿ ಪುರಿ.
ಹ್ಮ್ ನಾ ಎಂದರ ಕೇಳೇನ್ರಿ? ನಾ ಕೇಳೇನ್ರಿ ಅಂದರೆ
ಏ ನೀ ಕೇಳಲ್ಪ ಕೂಸ್ನಿ, ಭಾಳ ಶಾಣೆ ಇದ್ದಿ.
ಮತ್ತ
ಮಾಡಿ ನಾನು ಒಗ್ಗರಣೆ ಹಾಕೋದು ಬಿಟ್ಟು ಅದು ಮಾಡ್ಬೇಕಲ್ಲ. ಒಗ್ಗರಣೆಗೆ ಸ್ವಲ್ಪ ಜೀರಿಗೆ ಹಿಂಗ ಅಷ್ಟೇ ಹಾಕ್ತೀನಿ ನಾನು. ಸಾಸಿವೆ ಹಾಕಿದ್ರೆ ಅಷ್ಟೊಂದು ಸರಿ ಆಗಂಗಿಲ್ಲ. ಒಂದ್ ಸ್ವಲ್ಪ ಹಿಂಗ ಮತ್ತು ಇದು ಚಟ್ನಿ ಹಾಕಿ ಸ್ವಲ್ಪ ಬೆನ್ಸ್ಕೋಬೇಕು.
ಓ ಪಾಪ
ಇದು ಐತೆ.
ಅದು ಪಾನಿಪುರಿ ಸ್ಮೆಲ್ ಬರಾಕತ್ ನೋಡಮ್ಮ ಚಟ್ನಿ ಒಳಗ.
ಇಲ್ಲ. ಚಲೋ ಇಲ್ಲ.
ಏನ್ ಚಲೋ ಆಯ್ತಲ್ಲ, ಬಿಸಿ ಆಗುತ್ತನ ನಡ್ತಿದ್ದೆ.
ಹಾ.
ಬ್ಯಾಡ್ರಿ.
ಸ್ವಲ್ಪ ಎಣ್ಣೆ ಒಳಗೆ ಬೆನ್ಸ್ಕೊಂತೀನಿ. ಸ್ವಲ್ಪ ಖಾರ ಕಮ್ಮಿ ಹಾಕಿದೀನಿ ನಾನು, ಸ್ವಲ್ಪ ಜಾಸ್ತಿ ಹಾಕೊಂಡ್ಬಿಟ್ರೆ ಚಲೋ ಆಗ್ತೈತಿ. ಆದ್ರೆ ಮನುಗ ತನಗ ಖಾರ ಜಾಸ್ತಿ ಹಾಕಿಬಿಟ್ರೆ ಬೈಸ್ಕೋಬೇಕಾಗುತ್ತೆ ನಾನು.
ಅವ್ವ ಎಂದ್ ಬೈದ್ರಿ?
ನೋಡು, ಬೈಯಂಗಿಲ್ಲ. ಎಷ್ಟು ಖಾರ ಹಾಕಿರ್ ಮಮ್ಮಿ, ಎಷ್ಟು ಖಾರ ಹಾಕಿರ್ ಮಮ್ಮಿ.
ಅದು ಬೈದಂಗೇನ್ರಿ?
ಹ್ಮ್ ಮತ್ತೆ ಅದಕ್ಕೆ ಸ್ವಲ್ಪ ಖಾರ ಹಾಕಿದೀನಿ. ಅದಾದ್ರೆ ಮಸ್ತಾಗಿ ಚಟ್ನಿ ರೆಡಿ ಆಯ್ತು. ಜಾಸ್ತಿ ಏನು ಬೆನ್ಸ್ಕೊಳ್ಬೇಕಾಗಿಲ್ಲ, ಜಸ್ಟ್ ಒಗ್ಗರಣೆ ಒಳಗೆ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಆಯ್ತು. ಈಗ ಇದು ಚಟ್ನಿ ರೆಡಿ ಆಗೈತ್ರಿ. ಇನ್ನ ಚಪಾತಿ ಮಾಡ್ಕೊಂತೀನಿ. ಒಂದೊಂದು ಬಟ್ಲ ಕೊಡ್ರಿ ತೆಗ್ಯಾಕ.
ಹಾಂ.
ಹಾಗಾದ್ರೆ ಮಸ್ತಾಗಿ ಮಾವಿನಕಾಯಿ ಚಟ್ನಿ ರೆಡಿ ಆಗೈತಿ. ಇನ್ನು ಟೇಸ್ಟ್ ಮಾಡಿ ನೋಡ್ಬೇಕು ಹೆಂಗಾಗೈತೆ ಅಂತ ಹೇಳಿ.
ತಿನ್ರಿ.
ಇಲ್ಲಪ್ಪ, ಆಮೇಲೆ ಚಪಾತಿ ಮಾಡ್ತೀನಿ, ಆಮೇಲೆ ತಿಂತೀನಿ. ಸ್ಟಾರ್ಟ್ ಆಗೈತಿ ನೋಡ್ರಿ. ಆಲ್ರೆಡಿ ಇವಾಗ ಅರ್ಬಿ ತೊಳೆದು ಜೋಳ ಮಾಡಿ ಅಡ್ಗೆ ಮಾಡಿ ಊಟ ಮಾಡತ್ತೀವಿ. ಊಟ ಮಾಡಿ ಬರ್ರಿ. ಈಗ ಮಸ್ತಾಗಿ ಕ್ಯಾಬೇಜ್ ಪಲ್ಯ, ಮಾವಿನಕಾಯಿ ಚಟ್ನಿ ಊಟ ಮಾಡೋದು. ಬನ್ನಿ ಬನ್ನಿ, ಗಾಲಿ ಆಗೈತೆ, ಅರ್ಧ ಪಲ್ಯ ಇಷ್ಟೇ ಹೋಗುತ್ತೆ. ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋಣ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಇಷ್ಟೊತ್ತು ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ ಎಲ್ಲರಿಗೂ, ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ಸಿಗ್ತೀವಿ.